ವಿದ್ಯಾರ್ಥಿಗಳ 9ನೇ ತರಗತಿಯ ಗಣಿತದಲ್ಲಿ ಅಧ್ಯಾಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳನ್ನು ನಾವು ಹಿಂದಿನ ವಿಡಿಯೋದಲ್ಲಿ ನೋಡ್ಕೊಂತ ಬಂದಿದ್ದೀವಿ. ಅಭ್ಯಾಸ 13.1ರಲ್ಲಿ 6ನೇ ಲೆಕ್ಕ ತನಕ ನೋಡಿದ್ವಿ. 7ನೇ ಲೆಕ್ಕವನ್ನು ತಗೊಂಡಿದ್ದೀನಿ. ಶಾಂತಿ ಸಿಹಿ ಅಂಗಡಿಯವರು ಸಿಹಿ ತಿಂಡಿಗಳನ್ನು ಕಟ್ಟಲು ಕಾರ್ಡ್ಬೋರ್ಡಿನ ಡಬ್ಬವನ್ನು ತಯಾರಿಸಲು ಹೇಳಿದ್ದಾರೆ. ಅವರಿಗೆ ಎರಡು ಅಳತೆಗಳ ಡಬ್ಬಗಳು ಬೇಕಾಗಿವೆ. ಅವುಗಳಲ್ಲಿ ದೊಡ್ಡ ಡಬ್ಬದ ಅಳತೆಯು 25 ಸೆಂಟಿಮೀಟರ್, 20 ಸೆಂಟಿಮೀಟರ್ ಮತ್ತು 5 ಸೆಂಟಿಮೀಟರ್, ಅಂದರೆ ಉದ್ದ, ಅಗಲ, ಎತ್ತರ ಇಷ್ಟು ಅಳತೆ ಇರ್ತಕ್ಕಂಥದ್ದು ದೊಡ್ಡ ಡಬ್ಬದ ಅಳತೆ. ಮತ್ತು ಸಣ್ಣ ಡಬ್ಬದ ಅಳತೆಯು ಇಲ್ಲಿ ಸಣ್ಣ ಡಬ್ಬದ ಅಳತೆ 15 ಸೆಂಟಿಮೀಟರ್ ಉದ್ದ, 12 ಸೆಂಟಿಮೀಟರ್ ಅಗಲ, 5 ಸೆಂಟಿಮೀಟರ್ ಎತ್ತರ ಇರ್ತಕ್ಕಂಥದ್ದು. ಅವುಗಳನ್ನು ಮಡಚಲು ಡಬ್ಬದ ಪೂರ್ಣ ಮೇಲ್ಮೈ ವಿಸ್ತೀರ್ಣದಲ್ಲಿ 5% ಜಾಸ್ತಿ ಇರೋ ಹಾಗೆ ಹೆಚ್ಚಿನ ಕಾರ್ಡ್ಬೋರ್ಡು, ಅಂದರೆ ನಮಗೆ ಗೊತ್ತಿರೋ ಹಾಗೆ ಕೇಕನ್ನು ತಯಾರು ಮಾಡಬೇಕಾದ್ರೆ ಮೇಲ್ಗಡೆ ಒಂದಿರ್ತಕ್ಕಂಥ ಸ್ವಲ್ಪ ಜಾಗವನ್ನು ಜಾಸ್ತಿ ಮಾಡಿರ್ತಾರೆ, ಆದರೆ 5% ಅಂತಂದೇಳಿ ತಗೊಳ್ತಾರೆ. ಇಲ್ಲಿ ಕಾರ್ಡ್ಬೋರ್ಡಿನ ಬೆಲೆಯು ಪ್ರತಿ 1000 ಸೆಂಟಿಮೀಟರ್ ಸ್ಕ್ವೇರ್ಗೆ ₹4 ಆಗಿದ್ದರೆ ಇಂಥವು 250 ಡಬ್ಬ, ಅಂದರೆ ಸಣ್ಣದು ಮತ್ತು ದೊಡ್ಡದು, ಇವುಗಳನ್ನು ಪೂರೈಕೆ ಮಾಡೋದಕ್ಕೆ ಕಾರ್ಡ್ಬೋರ್ಡಿನ ಬೆಲೆಯನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾರೆ. ಎಷ್ಟಾಗುತ್ತೆ ಅಂತಂದೇಳಿ ಇಲ್ಲಿ ಮೊದಲನೇದಾಗಿ ನಮಗೆ ಕೊಟ್ಟಿರ್ತಕ್ಕಂಥದ್ರಲ್ಲಿ ಕಾರ್ಡ್ಬೋರ್ಡನ್ನು ತಗೊಂಡಾಗ ಎಲ್ ಮೊದಲನೇ ದೊಡ್ಡ ಡಬ್ಬದ್ದು ತಗೊಳ್ತೀನಿ ನಾನು. ದೊಡ್ಡ ಡಬ್ಬವನ್ನು ಅಳತೆ ಎಲ್ is equal to 25 centimetre, ಅಗಲ 20 ಸೆಂಟಿಮೀಟ್ರು, ಎತ್ತರ 5 ಸೆಂಟಿಮೀಟ್ರು. ಇದು ಮೊದಲನೇದಾಗಿ ದೊಡ್ಡ ಡಬ್ಬದ ಅಳತೆ ಅಥವಾ ದೊಡ್ಡ ಬಾಕ್ಸಿನ ಅಳತೆ. ಈ ದೊಡ್ಡ ಬಾಕ್ಸಿನ ಅಳತೆಯನ್ನು ಏನಾಗಿರಬೇಕು? ಎಲ್ 25 ಸೆಂಟಿಮೀಟ್ರು, ಬಿ 20 ಸೆಂಟಿಮೀಟ್ರು, ಎಚ್ 5 ಸೆಂಟಿಮೀಟ್ರ್ ಇರೋ ಹಾಗೆ. ಹಾಗಾದರೆ ಇಲ್ಲಿ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ತಗೋಬೇಕು, ಯಾಕೆಂದರೆ ಪೂರ್ತಿ ನಮಗೆ ಬೇಕಿರೋದ್ರಿಂದ ಇಲ್ಲಿ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಯಾವುದರದ್ದು ಪೂರ್ಣ ಮೇಲ್ಮೈ ವಿಸ್ತೀರ್ಣ? ಕಾರ್ಡ್ ಬೋರ್ಡಿಂದು. ಇಲ್ಲಿ ನಾವು ತಗೊಳ್ತಕ್ಕಂಥ ಕಾರ್ಡ್ ಬೋರ್ಡಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to ಇದೇ ಇರ್ತಕ್ಕಂಥದ್ದು ಆಯತಾಕೃತಿ, ಆಯತ ಘನಾಕೃತಿ ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to 2 into LB BH HL. ಅದರ ಅಳತೆ ತಗೊಳ್ಳೋದಾದರೆ L 25 into H into B 20, 20 into 5, ಹಾಗೆಯೇ 5 ಇಂಟು 25. ಇಲ್ಲಿಗೆ 2 ಇಂಟು 25 ಇಂಟು 20 ಅಂತ ತಗೊಂಡ್ರೆ 25 ಎರಡಲೆ 50, 500, 5 ಎರಡಲೆ 10, 100, 25 ಐದಲೆ 125 is equal to ಅಷ್ಟು ಕೂಡಿದರೆ 2 ಇಂಟು 5 2, ಹಾಗೆಯೇ 2ಕ್ಕೆ 2, 5 1 6 1 7, 725. 2ರಿಂದ ಗುಣಿಸಿದರೆ 1450 ಸೆಂಟಿಮೀಟರ್ ಸ್ಕ್ವೇರ್. ಇದು ಒಟ್ಟು ಟೋಟಲ್ ಆಗಿರ್ತಕ್ಕಂಥ ಡಬ್ಬ. ಆದರೆ ಇಲ್ಲಿ ನಮಗೆ 5% ಹೆಚ್ಚಿನ ಕಾರ್ಡ್ ಬೇಕಾಗಿರ್ತಕ್ಕಂಥದ್ದು. ಹೆಚ್ಚಿನ ಕಾರ್ಡ್ಬೋರ್ಡ್ ಎಷ್ಟು ಪರ್ಸೆಂಟು? 5%. ಎಷ್ಟರಲ್ಲಿ? ಇದರಲ್ಲಿ 5/100 ಇಂಟು 1450. ಅಲ್ಲಿಗೆ 0 0 5 1 5 2 2 7 2 2 0.5 ಸೆಂಟಿಮೀಟರ್ ಸ್ಕ್ವೇರ್. ಅಲ್ಲಿಗೆ ದೊಡ್ಡ ಬಾಕ್ಸಿನ ಒಟ್ಟು ಕಾರ್ಡ್ ಬೋರ್ಡಿನ ವಿಸ್ತೀರ್ಣ ಅಂದರೆ ಮೊದಲನೇದಾಗಿ ಬರೀ ಕಾರ್ಡ್ಬೋರ್ಡ್ ಬಾಕ್ಸಿಂದು 1450 ಪ್ಲಸ್ 5% ಜಾಸ್ತಿದು 72.5. ಅಲ್ಲಿಗೆ ಅವೆರಡನ್ನೂ ಕೂಡಿದರೆ ನಮಗೆ ಸಿಗ್ತಕ್ಕಂಥದ್ದು 1500 ಇನ್ನು 1522.5 ಸೆಂಟಿಮೀಟರ್ ಸ್ಕ್ವೇರ್. ಇದು ದೊಡ್ಡ ಬಾಕ್ಸಿಂದ ಆಯಿತು. ಹಾಗಾದರೆ ಇಲ್ಲಿ ದೊಡ್ಡ ಬಾಕ್ಸ್ನಲ್ಲಿ ಇದು ಇರ್ತಕ್ಕಂಥದ್ದು. ನಮಗೆ ಒಟ್ಟು ಎಷ್ಟು ಬಾಕ್ಸ್ ಬೇಕು? 250 ಬಾಕ್ಸ್ ಬೇಕು.
ಒಟ್ಟು 250 ದೊಡ್ಡ ಬಾಕ್ಸ್ಗಳಿಗೆ ಬೇಕಾಗುವ ಕಾರ್ಡ್ ಬೋರ್ಡಿನ ವಿಸ್ತೀರ್ಣ. ಯಾಕೆಂದರೆ ಒಂದು ಕಾರ್ಡ್ ಬೋರ್ಡಿಗೆ ಅಷ್ಟು ನಮ್ಗೆ ತೊಗೊಂಡಿರೋದು. ಅಲ್ಲಿಗೆ 250 ಇಂಟು 1522.5, ಅಲ್ಲಿಗೆ ಅಷ್ಟು ಕೂಡಿದರೆ, ಅಷ್ಟು ಗುಣಿಸಿದರೆ 380 38,625 ಸೆಂಟಿಮೀಟರ್ ಸ್ಕ್ವಯರ್. ಇದು ನಮಗೆ ದೊಡ್ಡ ಬಾಕ್ಸಿಂದ ಆಯಿತು. ಹಾಗಾದರೆ ಸಣ್ಣ ಬಾಕ್ಸಿಂದ ಏನು ಬರುತ್ತೆ ನೋಡೋಣ. ಈಗ ಸಣ್ಣ ಬಾಕ್ಸನ್ನು ತಗೊಳ್ಳೋದಾದರೆ ಇಲ್ಲಿ ಸಣ್ಣ ಬಾಕ್ಸು ಇದಕ್ಕೆ ಬೇಕಾಗಿರ್ತಕ್ಕಂಥ ಅಳತೆಯನ್ನು ತಗೊಳ್ಳೋದಾದರೆ ಇದರಲ್ಲಿ ಸಣ್ಣ ಬಾಕ್ಸಿನ ಅಳತೆ L is equal to 15, B is equal to 12, ಹಾಗೆಯೇ H is equal to 5. ಈಗ ಈ ಸಣ್ಣ ಬಾಕ್ಸಿನ ತಗೊಳ್ಳೋದಾದರೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to ಆಯತ ಘನಾಕೃತಿಯ ವಿಸ್ತೀರ್ಣ. ಹಾಗೆ ನಾನು ಕೆಳಗೆ ತಗೊಂಡ್ಬಿಡ್ತೀನಿ. ಇಲ್ಲಿ ಸಣ್ಣ ಬಾಕ್ಸಿನ ವಿಸ್ತೀರ್ಣ ತಗೊಳ್ಳೋದಾದರೆ L is equal to 15 centimetre, B is equal to 12 centimetre, H is equal to 5 centimetre. ಹಾಗಾದರೆ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to 2 into LB BH HL. 2 into L 15 into 12, 12 into 5 plus 5 into 15. ಅಲ್ಲಿಗೆ ಟೋಟಲ್ ಆಗಿ ನಮಗೆ 2 ಇಂಟು 15 ಇಂಟು 12 180, 12 ಐದು 60, 15 ಐದು 75. ಅಷ್ಟು ಗುಣಿಸಿ ಕೂಡಿದರೆ 315, 2ರಿಂದ 315ನ್ನು ಗುಣಿಸಿದರೆ 630 ಸೆಂಟಿಮೀಟರ್ ಸ್ಕ್ವಯರ್. 5% ಹೆಚ್ಚಿಗೆ ಬೇಕಾಗುವ ಕಾರ್ಡ್ ಬೋರ್ಡಿನ ವಿಸ್ತೀರ್ಣ.
Is equal to 5/100, 630, 0 0, ಐದ ಒಂದಲೇ ಐದು ಎರಡಲೆ, ಅಲ್ಲಿಗೆ ಎರಡು ಮೂರಲೆ ಎರಡು ಒಂದಲೆ 0.5, ಅಲ್ಲಿಗೆ 31.5 ಸೆಂಟಿಮೀಟರ್ ಸ್ಕ್ವಯರ್. ಹಾಗಾದರೆ ಒಟ್ಟು ವಿಸ್ತೀರ್ಣ ಅಂದರೆ ಕಾರ್ಡ್ಬೋರ್ಡಿನ ಬಾಕ್ಸಿಂದು ಪ್ಲಸ್ 5% ಹೆಚ್ಚಿಗೆ 630 ಪ್ಲಸ್ 31.5 ಎರಡನ್ನು ಕೂಡಿದರೆ 661.5 ಸೆಂಟಿಮೀಟರ್ ಸ್ಕ್ವಯರ್ ಆಯಿತು. ಹಾಗಾದರೆ ನಮಗೆ ಬೇಕಾಗಿರ್ತಕ್ಕಂಥ ಬಾಕ್ಸು 250 ಬಾಕ್ಸುಗಳಿಗೆ ಬೇಕಾಗಿರುವ ಕಾರ್ಡ್ಬೋರ್ಡಿನ ವಿಸ್ತೀರ್ಣ 250 ಇಂಟು 661.5 ಗುಣಿಸಿಬಿಟ್ರೆ ಅಲ್ಲಿಗೆ 165 ಅಂದರೆ 1,65,375 ಸೆಂಟಿಮೀಟರ್ ಸ್ಕ್ವಯರ್ ಇದಾಯಿತು. ಹಾಗಾದರೆ ನಮಗೆ ಒಟ್ಟು ಅಂದರೆ ಎರಡು ಬಾಕ್ಸ್ ಸೇರಿ ಒಟ್ಟು ಬಾಕ್ಸ್ಗಳ ತಯಾರು ಮಾಡಲು ಬೇಕಾಗುವ ಕಾರ್ಡ್ಬೋರ್ಡಿನ ವಿಸ್ತೀರ್ಣ is equal to ಎಷ್ಟು ಬಾಕ್ಸ್ ಇರೋದು? 250 ಪ್ಲಸ್ 250 ಬಾಕ್ಸು, 250 ಬಾಕ್ಸು, 250 ಬಾಕ್ಸು, ಎರಡರದ್ದು ನಾವು ಕೂಡ್ಕೊಂಬಿಡೋಣ. 380 ಮೇಗಿರ್ತಕ್ಕಂಥದ್ದು ಫಸ್ಟ್ನೇ ದೊಡ್ಡ ಬಾಕ್ಸಿಂದು 625 ಪ್ಲಸ್ 16 53 75 ಎರಡನ್ನೂ ಕೂಡಿದರೆ 5 4 6 0 0, 5 5 10, 7 2 9 1 10, 6 ಪ್ಲಸ್ 4 10, 5 ಅಲ್ಲಿ ಒಂದು ದಶಕ ಬರ್ತಕ್ಕಂಥದ್ದು 8 6 14, 1 ದಶಕ 3 1 4 5, ಅಲ್ಲಿಗೆ 5,46,000 ಸೆಂಟಿಮೀಟರ್ ಸ್ಕ್ವಯರ್ ಆಯಿತು. ಹಾಗಾದರೆ ಇಲ್ಲಿ ನಮಗೆ ಎಷ್ಟಿದೆ ಬೇಕಾಗಿರ್ತಕ್ಕಂಥ ಕಾಸ್ಟು? 1000 ಸೆಂಟಿಮೀಟರ್ ಸ್ಕ್ವಯರ್ಗೆ ಸೀಟಿಗೆ ತಗಲುವ ಹಣ is equal to 4 ರೂಪಾಯಿ. ಹಾಗಾದರೆ 1 ಸೆಂಟಿಮೀಟ್ರಿಗೆ ಎಷ್ಟು ಬರುತ್ತೆ ನಮ್ಮದು? 4/1000 ಆಯಿತು. 1 ಸೆಂಟಿಮೀಟರ್ 1000 ಸೆಂಟಿಮೀಟರ್ 4 ಆದರೆ 1 ಸೆಂಟಿಮೀಟ್ರಿಗೆ ಅಂಥದ್ದು 5,46,000 ಸೆಂಟಿಮೀಟರ್ ಸ್ಕ್ವೇರ್ಗೆ ತಗಲುವ ವೆಚ್ಚ ಎಷ್ಟು ಬರುತ್ತೆ? 4/1000 into 54600. 30 30 cancel. ಅಲ್ಲಿಗೆ ಆರು ನಾಲ್ಕಲೆ 24, ಒಂದು ದಶಕ ನಾಲ್ಕು ನಾಲ್ಕು 16, ಎರಡು 18, ಒಂದು ದಶಕ ಐದು ನಾಲ್ಕು 20, ಒಂದು. ಅಂದರೆ ಅಲ್ಲಿ 2,184 ರೂಪಾಯಿಗಳು ಬೇಕಾಗುತ್ತೆ. ಇದು ನಮ್ಮದು ಕಾರ್ಡ್ ಬೋರ್ಡಿಗೆ ತಗಲ್ತಕ್ಕಂಥ ವೆಚ್ಚ. ಇದು ಸ್ವಲ್ಪ ಲೆಂತಿ ಇದೆ, ಆದರೆ ಈಸಿ ಇರ್ತಕ್ಕಂಥದ್ದು. ಫಸ್ಟ್ಗೆ ಇದು ವಿಸ್ತೀರ್ಣ, ಆಮೇಲೆ 5% ಇದು ತೊಗೊಂಡ್ಬಿಟ್ಟು ಎರಡೂ ಬಾಕ್ಸಿಗೆ ಲೆಕ್ಕವನ್ನು ಹಾಕಿಕೊಳ್ಬೇಕು. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.